ನೀವು ಏರ್ಪೋರ್ಟಲ್ಲಿದ್ದಾಗ ನಾನು ಇವತ್ತು ಹೇಳ್ತಾ ಇರೋಂಥ ಹತ್ತು ಪಾಯಿಂಟ್ಸ್ಗಳನ್ನ ಫಾಲೋ ಮಾಡಿದ್ರೆ ನಿಮ್ಮ ಹಣ ಅಂತೂ ಖಂಡಿತವಾಗ್ಲೂ ಉಳಿಯುತ್ತೆ. ಈ ರೀತಿಯ ಪರ್ಚೇಸ್ಗಳನ್ನು ನಾವು ಏರ್ಪೋರ್ಟಲ್ಲಿ ಖಂಡಿತವಾಗ್ಲೂ ಮಾಡಬಾರ್ದು. ನಾನು ಒಂದು ಕೆಲವೊಂದು ಸಲ ಮಾಡಿ ನಾನು ಹಣವನ್ನು ಕಳ್ಕೊಂಡಿದ್ದೀನಿ. ಆದರೆ ನೀವು ಈ ರೀತಿಯ ತಪ್ಪುಗಳನ್ನು ಮಾಡದೇ ಇರಲಿ ಅಂಥೇಳಿ ನಾನು ನಿಮಗೆ ಈ ವಿಡಿಯೋನ ತೊಗೊಂಬರ್ತಾಯಿದ್ದೀನಿ. ನನ್ನ ಹೆಸರು sai keerthan ಅಂತ. ಸಾಯಿ ಕನ್ನಡ ಟ್ರಾವೆಲರ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಕಳೆದ ಹತ್ತು ವರ್ಷಗಳಿಂದ ಇಂಟರ್ನ್ಯಾಷನಲ್ ಫ್ಲೈಟ್ಸು ಮತ್ತು ಡೊಮೆಸ್ಟಿಕ್ ಫ್ಲೈಟ್ಸನ್ನು ತಗೊಳ್ತಾ ಇದ್ದೀನಿ. ಸೊ ಇದರ ಎಕ್ಸ್ಪೀರಿಯೆನ್ಸಿಂದ ನಾನು ನಿಮಗೆ ಈ ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಏರ್ಪೋರ್ಟಲ್ಲಿ ಇಲೆಕ್ಟ್ರಾನಿಕ್ ಐಟಮ್ ಶಾಪ್ಸ್ಗಳಿಗೆ ಖಂಡಿತವಾಗ್ಲೂ ಹೋಗಲೇಬೇಡಿ. ಅಲ್ಲಿ ಐಟಮ್ಸ್ಗಳೆಲ್ಲ ತುಂಬ ಪ್ರೈಸಿಯಾಗಿರುತ್ತೆ. ಯಾಕಂದರೆ ನೀವು ಮೊಬೈಲ್ ಚಾರ್ಜರ್ಸ್ ಬಿಟ್ಟು ಬಂದಿದ್ದೀರಾ ಅಂತಾದರೆ, ಅಥವಾ ನೀವು ಇಯರ್ಫೋನ್ಸನ್ನು ಬಿಟ್ಟು ಬಂದಿದ್ದೀರಾ ಅಂತಾದರೂ ಕಡಿಮೆ ಅಂದರೂ ಒಂದು ಮೂವತ್ತೈದರಿಂದ ನಲವತ್ತು ಪರ್ಸೆಂಟು ಪ್ರೈಸು ಜಾಸ್ತಿ ಇರುತ್ತೆ. ಏರ್ಪೋರ್ಟಲ್ಲಿ ಖಂಡಿತವಾಗ್ಲೂ ಈ ಪರ್ಚೇಸ್ಗಳನ್ನ ಮಾಡಬೇಡಿ. ಮೊಬೈಲ್ ಚಾರ್ಜಸ್ಸು ಅಥವಾ ಹೆಡ್ಫೋನ್ಸು, ನೀವು ನಿಮಗೆ ಮೊಬೈಲ್ ಚಾರ್ಜಸ್ಸು ಏರ್ಪೋರ್ಟಲ್ಲೇ ಬೇಕು, ಖಂಡಿತವಾಗ್ಲೂ ಬೇಕು, ನಿಮಗೆ ಪ್ರ ತೊಂದರೆ ಆಗುತ್ತೆ ಅಂತಂದರೆ ನಿಮಗೆ ಒಂದು ಟಿಪ್ ಕೊಡ್ತೀನಿ. ಏನಂದರೆ, ಲಾಸ್ಟ್ ಆ್ಯಂಡ್ ಫೌಂಡ್ ಡಿಪಾರ್ಟ್ಮೆಂಟ್ ಇರುತ್ತೆ. ಸೊ ಈ ಡಿಪಾರ್ಟ್ಮೆಂಟಲ್ಲಿ ಹೋಗಿ ನೀವು ಒಂದು ಕಳ್ಕೊಂಡಿದ್ರೆ ಅಲ್ಲಿ ಕೇಳ್ಬೋದು. ಇಲ್ಲ ಕೆಲವೊಂದು ಸಲ ಏನಾಗಿರುತ್ತೆ ಅಂದರೆ ಅವ್ರ ಹತ್ರ ತುಂಬ ಇರುತ್ತೆ, ಕೆಲವೊಂದು ಸಲ ಫ್ರೀಯಾಗೂ ಕೊಟ್ಬಿಡ್ತಾರೆ. ಲಾಸ್ಟ್ ಆ್ಯಂಡ್ ಫೌಂಡ್ ಡಿಪಾರ್ಟ್ಮೆಂಟು ಎಲ್ಲ ಏರ್ಪೋರ್ಟ್ಗಳಲ್ಲಿ ಇರುತ್ತೆ ಸಾಧಾರಣವಾಗಿ. ಸೊ ನೀವು ಲಾಸ್ಟ್ ಆ್ಯಂಡ್ ಫೌಂಡ್ ಡಿಪಾರ್ಟ್ಮೆಂಟ್ಗೆ ಹೋದರೆ ನಿಮಗೆ ಅಲ್ಲಿ ಅವ್ರ ಹತ್ರ ಎಕ್ಸ್ಟ್ರಾ ಚಾರ್ಜಸ್ ಎಲ್ಲ ಅಥವಾ ಯಾವುದಾದ್ರೂ ನಿಮಗೆ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥ ಎಲೆಕ್ಟ್ರಾನಿಕ್ ಐಟಮ್ ಬೇಕಂತಿದ್ದರೆ ಅಲ್ಲಿ ಕೆಲವೊಂದು ಸಲ ಸಿಗುತ್ತೆ. ಅದನ್ನು ನೀವು ಅವ್ರ ಹತ್ರನೂ ತೊಗೊಬೋದು. ನೀವು ಎಸ್ಪೆಷಲಿ ಇಂಟರ್ನ್ಯಾಷನಲ್ ಟ್ರಿಪ್ ಮಾಡ್ತಾ ಇದ್ದೀರಂತಾದರೆ ಖಂಡಿತವಾಗ್ಲೂ ಇದನ್ನು ಧ್ಯಾನದಲ್ಲಿಟ್ಕೊಳ್ಳಿ. ಹಾಗೆ ನಿಮ್ಮ ಚಾರ್ಜರ್ಸು ಮತ್ತು ಇಯರ್ಫೋನ್ಸ್ನ ಕೇರ್ಫುಲ್ಲಾಗಿ ಪ್ಯಾಕ್ ಮಾಡ್ಕೊಳ್ಳಿ. ಕಳ್ ಕಳೀದೆ ಹೋಗೋ ಥರ ಅಥವಾ ನೀವು ಮರೆತು ಹೋಗದೆ ಇರೋ ಥರನೂ ನೀವು ಪ್ಯಾಕ್ ಮಾಡಿಕೊಂಡ್ರೆ ಏರ್ಪೋರ್ಟಲ್ಲಿ ಪರ್ಚೇಸ್ ಮಾಡೋ ಅವಶ್ಯಕತೆ ಬರೋದಿಲ್ಲ. ಎರಡನೇ ಪಾಯಿಂಟು ನಾನು ಇಂಟರ್ನ್ಯಾಷನಲ್ ಟ್ರಾವೆಲರ್ಸ್ಗೆ ಮೇಯ್ನಾಗಿ ಹೇಳ್ತಾ ಇರೋದು ಏನಕ್ಕಂದರೆ, ನೀವು ಬೇರೆ ದೇಶಕ್ಕೆ ಹೋದಾಗ ಇವಾಗ ನಮಗೆ ನಮ್ಮ ನಾರ್ಮಲ್ ಏರ್ಟೆಲ್ಲು ಅಥವಾ ಜಿಯೋ ಇದ್ದರೆ ಅದರಲ್ಲಿ ಇಂಟರ್ನ್ಯಾಷನಲ್ ರೋಮಿಂಗನ್ನು ಹಾಕೊಬೋದು, ಅದು ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ಇಲ್ಲ ನೀವು ಆ ದೇಶದ ಸಿಮ್ ಕಾರ್ಡ್ ತೊಗೊತೀರ ಅಂತಂದರೆ ಏರ್ಪೋರ್ಟಲ್ಲಿ ಸಿಮ್ ಕಾರ್ಡನ್ನು ಖರೀದಿ ಮಾಡ್ಕೊಂಬಿಡಿ. ನೀವು ಏರ್ಪೋರ್ಟಿಂದ ನೀವು ಸಿಟಿ ತನಕ ಹೋಗೋ ತನಕ ನೀವು ಸಿಮ್ ಕಾರ್ಡ್ ಇಲ್ಲದೆ ಅಲ್ಲಿ ಏರ್ಪೋರ್ಟ್ ವೈಫೈನೋ ಅಥವಾ ಯಾರ್ದಾದ್ರೂ ವೈಫೈ ಕೇಳಿ ಅವ್ರ ಹತ್ರ ನೀವು ಉಬರ ಓಲಾನ ಬುಕ್ ಮಾಡ್ತೀರಾ ಅಂದರೆ ಬುಕ್ ಮಾಡ್ಕೊಬೋದು. ಸೊ ಅಲ್ಲಿ ತನಕ ನೀವು ಸಿಮ್ ಕಾರ್ಡ್ ಇಲ್ಲದೆ ಮ್ಯಾನೇಜ್ ಮಾಡೋಕ್ಕಾಗುತ್ತಂತಾದರೆ ಖಂಡಿತವಾಗ್ಲೂ ಏರ್ಪೋರ್ಟಲ್ಲಿ ಈ ಸಿಮ್ ಕಾರ್ಡನ್ನು ಖರೀದಿ ಮಾಡಬೇಡಿ. ಕೆಲವೊಂದು ಸಲ ಇವಾಗ ಏನಾಗ್ತಾಯಿದೆ ಅಂದರೆ ಏರ್ಪೋರ್ಟಲ್ಲಿ ಖರೀದಿ ಮಾಡಿದಂಥ ಸಿಮ್ ಕಾರ್ಡ್ಗಳೇನಿದ್ದಾವೆ ಅದು ಬರೀ ಅನ್ಲಿಮಿ ಅದರಲ್ಲಿ ಅನ್ಲಿಮಿಟೆಡ್ ಡೇಟಾ ಅಂತ ಹೇಳಿರ್ತಾರೆ. ಬರೀ ಎರಡು ದಿನದಲ್ಲಿ ಆ ಸಿಮ್ ಕಾರ್ಡ್ಗಳು ಬಂದಾಗ್ಬಿಡುತ್ತೆ, ವರ್ಕೇ ಆಗಲ್ಲ ಅಥವಾ ಅದರ ಡೇಟಾಸ್ ತುಂಬ ಸ್ಲೋ ಆಗಿಬಿಡುತ್ತೆ.
ಮತ್ತು ಕೆಲವರಿಗೆ ಸುಮ್ಮನೆ ಎಕ್ಸ್ಪೆನ್ಸಿವ್ ಆಗಿರುವಂಥ ಸಿಮ್ ಕಾರ್ಡ್ ಕೊಡ್ತಾರೆ, ಅದರ ಚಾರ್ಜಸ್ ತುಂಬ ಕಡಿಮೆ ಇರುತ್ತೆ. ನೀವು ಸಿಟೀಲಿ ಹೋಗಿ ಅಲ್ಲಿ ಸಿಮ್ ಕಾರ್ಡ್ ಶಾಪ್ಸಲ್ಲಿ ನೋಡಿದಾಗ ಓಹೋ ಇಷ್ಟೇನಾಯಿತು, ನಾನು ಯಾಕಪ್ಪ ಅಷ್ಟೊಂದು ಕೊಟ್ಟೆ ಅಂತ ಆಗುತ್ತೆ ಕೆಲವೊಂದು ಸಲ. ಸೊ ಈ ರೀತಿಯ ತಪ್ಪುಗಳನ್ನು ಮಾಡಬೇಡಿ. ನಾನು ಸದ್ಯದಲ್ಲೇ ಬ್ಯಾಂಕಾಕಿಗೆ ಹೋಗಿದ್ದೆ, ಆವಾಗ ನಾನು ಏರ್ಪೋರ್ಟಲ್ಲಿ ಪರ್ಚೇಸ್ ಮಾಡಿದ್ದೆ. ಮಾಲ್ಸಲ್ಲಿ ಹೋಗ್ತಾ ನೋಡ್ತಾ ಇದ್ದೆ, ಅಲ್ಲಿ ಅಲ್ಲಿಯ ಚಾರ್ಜಸ್ಸು ಕಡಿಮೆ ಅಂದರೆ ಒಂದು ಇನ್ನೂರು ಮುನ್ನೂರು ಬಾತು ಕಮ್ಮಿ ಚಾರ್ಜಸ್ಸಲ್ಲಿತ್ತು. ಸೊ ನಿಮಗೆ ಒಳ್ಳೆ ಡೀಲು ಸಿಟಿಯಲ್ಲಿ ಸಿಗುತ್ತೆ, ಏರ್ಪೋರ್ಟಲ್ಲಿ ನಿಮಗೆ ತುಂಬ ಒಳ್ಳೆ ಡೀಲ್ ಸಿಗೋದು ಕಷ್ಟ ಆಗುತ್ತೆ. ಸೊ ನೀವು ಸೊ ನಿಮಗೆ ಅರ್ಜೆಂಟ್ ಇಲ್ಲ ಅಂತಾದರೆ ಏರ್ಪೋರ್ಟಲ್ಲಿ ಸಿಮ್ ಕಾರ್ಡನ್ನು ಖರೀದಿ ಮಾಡಬೇಡಿ. ಮೂರನೇ ಪಾಯಿಂಟ್ ಏನಂದರೆ ಏರ್ಪೋರ್ಟ್ನಲ್ಲಿರುವಂಥ ವೈಫೈ ಸರ್ವೀಸಸ್ಸು. ನಿಮಗೆ ಫ್ರೀಯಾಗಿ ವೈಫೈ ಸರ್ವಿಸ್ ಸಿಗ್ತಾ ಇದೆ ಅಂದರೆ ನೀವು ವಿ ಪಿ ಎನ್ನು ಅಥವಾ ಸೇಫ್ಟಿ ಮೆಷರ್ಸ್ನ ತಗೊಂಡು ಏರ್ಪೋರ್ಟ್ನ ವೈಫೈಯನ್ನು ಯೂಸ್ ಮಾಡಿ. ಇಲ್ಲ ಅಂತಾದರೆ ಅದರಲ್ಲಿ ನಿಮಗೆ ಪ್ರೀಮಿಯಮ್ ವೈಫೈ ಸಿಗುತ್ತೆ. ಆದರೆ ಅದರಲ್ಲಿ ನಾರ್ಮಲಿ ಹೆಚ್ಚಿನ ಸಲ ಅವ್ರ ಇಂಟರ್ನೆಟ್ಟು ಸ್ಲೋ ಆಗಿರುತ್ತೆ. ಎಲ್ಲ ಕಡೆ ನಾನು ಒಬ್ಸರ್ವ್ ಮಾಡಿರೋದು ಇಂಟರ್ನೆಟ್ ಸ್ಲೋ ಆಗ್ತಾ ಸ್ಲೋ ಆಗಿರುತ್ತೆ, ಇಲ್ಲ ಕೆಲವೊಂದು ಸಲ ಇಂಟರ್ನೆಟ್ ವರ್ಕೇ ಆಗ್ತಾ ಇರೋಲ್ಲ. ಸೊ ನಾನು ನಿಮಗೆ ಏರ್ಪೋರ್ಟಲ್ಲಿ ಪ್ರೀಮಿಯಮ್ ವೈಫೈ ಪರ್ಚೇಸ್ ಮಾಡೋಕ್ಕೆ ರೆಕಮೆಂಡ್ ಮಾಡೋದೇ ಇಲ್ಲ. ಸೊ ಇದನ್ನು ಕೂಡ ನೀವು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಸುಮ್ಮನೆ ದುಡ್ಡು ಕೊಟ್ಟು ನಿಮ್ಮ ದುಡ್ಡು ವೇಸ್ಟ್ ಆಗುತ್ತೆ ಇಂಟರ್ನೆಟ್ಗೆ ಅಂತ. ನೆಕ್ಸ್ಟು ಇಂಪಾರ್ಟೆಂಟ್ ಆಗಿರೋ ಪಾಯಿಂಟು, ನಿಮಗೆ ನಿಮ್ಮ ಲಗೇಜು ಓವರ್ ವೆಯ್ಟ್ ಆಗಿದೆ ಅಂತ ನಿಮಗೆ ಖಂಡಿತವಾಗ್ಲೂ ಗೊತ್ತಿದೆ ಅಂತಾದರೆ, ಅಂದರೆ ನಿಮ್ಮ ವೇಯಿಂಗ್ ಮಿಷಿನಲ್ಲಿ ಹಾಕಿ ಚೆಕ್ ಮಾಡ್ಕೊಳ್ಳಿ. ನಾನು ನಿಮಗೆ ತೋರಿಸಿದ್ದೀನಿ ಹಿಂದಿನ ವ್ಲಾಗ್ಸ್ಗಳಲ್ಲಿ ಯಾವ ರೀತಿ ಪ್ಯಾಕ್ ಮಾಡಬೇಕು, ಯಾವ ರೀತಿ ವೆಯ್ಟ್ ಚೆಕ್ ಮಾಡಬೇಕು, ಯಾವ ರೀತಿ ಚೆಕ್ ಇನ್ ಮಾಡಬೇಕು ಎಲ್ಲ ತೋರಿಸಿದ್ದೀನಿ. ಆ ವ್ಲಾಗ್ಸನ್ನು ನೀವು ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ಲಗೇಜು ಓವರ್ ವೆಯ್ಟ್ ಇದೆ ಅಂತಾದರೆ ನೀವು ಒಂದು ದಿನನೋ ಮೊ ಎರಡು ದಿನನೋ ಮೊದಲೇ ನಿಮ್ಮ ಏರ್ಲೈನ್ನ ವೆಬ್ಸೈಟಿಂದ ಎಕ್ಸೆಸ್ ಬ್ಯಾಗೇಜನ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟು ಚೀಪ್ ಆಗುತ್ತೆ. ಸೊ ಇದನ್ನು ನೀವು ಧ್ಯಾನದಲ್ಲಿಟ್ಕೊಳ್ಳಿ. ಅಲ್ಲಿ ಹೋಗಿ ನೀವು ಅವ್ರ ಹತ್ರ ನೀವು ಆರ್ಗ್ಯೂ ಮಾಡಿಕೊಂಡು ನಿಮ್ಗೆ ಸ್ವಲ್ಪ ಇನ್ನೂ ಡಿಸ್ಕೌಂಟ್ ಕೊಡಿ, ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಕೊಡಿ ಅಂತ ಸುಮ್ಮನೆ ಅವ್ರು ಡಿಸ್ಕೌಂಟ್ ಕೊಡಲ್ಲ ನಾರ್ಮಲಿ. ಸೊ ತುಂಬ ಸ್ಟ್ರಿಕ್ಟ್ ಆಗಿದ್ದಾರೆ, ಎಸ್ಪೆಷಲಿ ಇಂಡಿಗೋದವರು, ಇವಾಗ ವಿಸ್ತಾರದವರು ಕೂಡ ತುಂಬ ಸ್ಟ್ರಿಕ್ಟ್ ಆಗ್ತಾ ಇದ್ದಾರೆ. ಸೊ ಹೆಚ್ಚಿನ ಏರ್ಲೈನ್ಸು ವೆಯ್ಟ್ ಮ್ಯಾಟರಲ್ಲಿ ಎಲ್ಲರೂ ಸ್ಟ್ರಿಕ್ಟೇ ಇದ್ದಾರೆ. ಸೊ ಒಂದು ಕೆ ಜಿ ಎರಡು ಕೆ ಜಿನೂ ಇವಾಗ ಬಿಡ್ತಾ ಇಲ್ಲ. ಮೊದಲು ಒಂದು ಕೆ ಜಿ ಸೂಟ್ ಕೇಸ್ದು ಅಂತೇಳಿ ಬಿಡ್ತಾಯಿದ್ರು, ಇವಾಗ ಅದೂ ಇಲ್ಲ. ಒಂದು ಕೆ ಜಿ ಜಾಸ್ತಿ ಇದ್ದರೆ ಒಂದು ಕೆ ಜಿಗೂ ಚಾರ್ಜ್ ಮಾಡ್ತಾರೆ. ಸೊ ನೀವು ಹುಷಾರಾಗಿ ಪ್ಯಾಕ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಜಾಸ್ತಿ ವೆಯ್ಟ್ ಇದೆ ಅಂತ ಅಂದರೆ ಅದರ ಚಾರ್ಜಸ್ಸು ಮೊದಲೇ ಪೇಮೆಂಟ್ ಮಾಡಿ, ನಿಮ್ಮ ಹಣ ಉಳಿ ಉಳಿಯುತ್ತೆ. ನೆಕ್ಸ್ಟ್ ಪಾಯಿಂಟು, ನಾವಿವಾಗ ಇಂಡಿಯಾದಿಂದ ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀರಿ ಅಂತಂದರೆ ಆ ದೇಶದ ಕರೆನ್ಸಿನ ಇಂಡಿಯಾದಲ್ಲೇ ನೀವು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಕ್ಯಾಶು. ಆಮೇಲೆ ನಿಮ್ಮ ಕ್ರೆಡಿಟ್ ಕಾರ್ಡನ್ನ ಖಾಲಿ ಮಾಡಿ ಇಟ್ಕೊಳ್ಳಿ. ಅಂದರೆ ಕ್ರೆಡಿಟ್ ಕಾರ್ಡಲ್ಲಿ ಯಾವುದೇ ರೀತಿಯ ಬಿಲ್ ಪೆಂಡಿಂಗ್ ಇಲ್ ಇರದೇ ಇದೆ ತುಂಬ ಒಳ್ಳೆಯದು. ಆ ಕ್ರೆಡಿಟ್ ಕಾರ್ಡನ್ನ ಈಸಿಯಾಗಿ ಯೂಸ್ ಮಾಡೋಕ್ಕಾಗತ್ತೆ ಹೆಚ್ಚಿನ ಕಡೆಯಲ್ಲಿ. ಯಾಕಂದರೆ ಹೊರಗಡೆ ದೇಶದಲ್ಲಿ ಇವಾಗ ಇನ್ನೂ ಯು ಪಿ ಐ ಬಂದಿಲ್ಲ, ಗೂಗಲ್ ಪೇ, ಫೋನ್ಪೇ ಇಲ್ಲಿ ಯಾವುದೂ ಇಲ್ಲ. ಸೊ ಇಂಡಿಯಾದಲ್ಲಿ ಇವಾಗ ಗೂಗಲ್ ಪೇ, ಫೋನ್ಪೇ ಯೂಸ್ ಮಾಡಿಬಿಟ್ಟು ಹೊರಗಡೆ ಹೋಗಿ ನಾವು ಕಾರ್ಡು ಅಥವಾ ಹೆಚ್ಚಿನ ಕಡೆ ಕ್ಯಾಶಿಗೆ ಕೇಳ್ತಾರೆ. ಸೊ ನೀವು ಇಲ್ಲಿಂದನೇ ಕ್ಯಾಶು ತಗೊಂಡೋದ್ರೆ ತುಂಬ ಒಳ್ಳೆಯದು. ಏರ್ಪೋರ್ಟಲ್ಲಿ ಹೋಗಿ ನೀವು ಕರೆನ್ಸಿನ ಎಕ್ಸ್ಚೇಂಜ್ ಮಾಡೋಕ್ಕೆ ಹೋದರೆ ತುಂಬ ಚಾರ್ಜಸ್ ಬೀಳುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ನೀವು ಇಂಡ್ಯಾದಿಂದನೇ ನೀವು ಅಥವಾ ನೀವು ಯಾವ ದೇಶದಿಂದ ಹೋಗ್ತಾ ಇದ್ದೀರೋ ಆ ದೇಶದಿಂದನೇ ಕರೆನ್ಸಿನ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಏರ್ಪೋರ್ಟಲ್ಲಂತೂ ಖಂಡಿತವಾಗ್ಲೂ ಎಕ್ಸ್ಚೇಂಜ್ ಮಾಡ್ಕೊಂಬೇಡಿ. ನೀವು ಎಕ್ಸ್ಚೇಂಜ್ ಮಾಡಲೇಬೇಕಂತಾದರೆ ಸಿಟಿಗೆ ಹೋದ್ಮೇಲೆ ಅಲ್ಲಿ ಕರೆನ್ಸಿ ಎಕ್ಸ್ಚೇಂಜ್ ಬೂತ್ಗಳಿರುತ್ತೆ ಮತ್ತು ಬ್ಯಾಂಕ್ಸ್ಗಳಿರುತ್ತೆ, ಅಲ್ಲಿ ಹೋಗಿ ನೀವು ಚಾರ್ಜಸ್ ನೋಡಿ ನೀವು ಎಕ್ಸ್ಚೇಂಜ್ ಮಾಡ್ಕೊಬೋದು. ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ಗಳಿದ್ದರೆ ಏರ್ಪೋರ್ಟ್ ಲಾಂಜ್ ಆಕ್ಸೆಸ್ಸು ನೀವು ಕ್ರೆಡಿಟ್ ಕಾರ್ಡ್ ಇಶ್ಯೂ ಮಾಡುವಾಗ ಅವ್ರ ಹತ್ರ ಬ್ಯಾಂಕ್ ಅವ್ರ ಹತ್ರ ಹೇಳಿದರೆ ನೀವು ಒಂಥರ ಅದು ಇರುತ್ತೆ. ನನ್ನ ಹತ್ರ ಇವಾಗ ಒಂದು ಎರಡು ಮೂರು ಕಾರ್ಡ್ ಇದೆ, ಅದರಲ್ಲಿ ವರ್ಷಕ್ಕೆ ಮೂರು ಮೂರು ಎಂಟ್ರಿ ಸಿಗುತ್ತೆ ವರ್ಷದಲ್ಲಿ, ಅಂದರೆ ಕ್ವಾರ್ಟರ್ಲಿ ಎಂಟ್ರಿ ಅಂತ ಇರುತ್ತೆ. ಸೊ ನೀವು ಸ್ವಲ್ಪ ಜಾಸ್ತಿ ಎಕ್ಸ್ಪೆನ್ಸಿವ್ ಇದ್ದರೆ ಅದರಲ್ಲಿ ಕೆಲವೊಂದು ಕಾರ್ಡಲ್ಲಿ ಅನ್ಲಿಮಿಟೆಡ್ ಇರುತ್ತೆ. ನಾರ್ಮಲ್ ಸಿಂಪಲ್ ಆಗಿರೋ ಕಾರ್ಡಲ್ಲಿ ಅದೇ ಮೂರು ಅಥವಾ ನಾಲ್ಕು ಎಂಟ್ರಿ ಇರುತ್ತೆ. ಸೊ ನಂದು ಅದು ಅದೇ ಇದೆ. ಸೊ ನೀವು ಆ ರೀತಿಯ ಕಾರ್ಡ್ಗಳನ್ನು ಇಶ್ಯೂ ಮಾಡ್ಕೊಳ್ಳಿ. ಕ್ರೆಡಿಟ್ ಕಾರ್ಡ್ಗಳ ಬಗ್ಗೆ ಡಿಟೇಲ್ ಆಗಿರೋ ವೀಡಿಯೋ ಬೇಕಂತಾದರೆ ಕಮೆಂಟ್ಸಲ್ಲಿ ಬರೆದು ತಿಳಿಸಿ, ಯಾರಿಗೆಲ್ಲ ಈ ಕ್ರೆಡಿಟ್ ಕಾರ್ಡ್ ಬಗ್ಗೆ ಡೀಟೇಲ್ಸ್ ಆಗಿರೋ ವೀಡಿಯೋ ಬೇಕು ಅಂತ. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ಒಂದು ವೀಡಿಯೋ ಮಾಡ್ತೀನಿ. ಸೊ ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ಗಳು ಅಥವಾ ಡೆಬಿಟ್ ಕಾರ್ಡ್ಗಳು ಅದರಲ್ಲಿ ಲಾಂಜ್ ಆಕ್ಸೆಸ್ ಇದ್ದರೆ ಅದನ್ನ ಖಂಡಿತವಾಗ್ಲೂ ಇಟ್ಕೊಳ್ಳಿ, ಅದನ್ನು ನೀವು ಯೂಸ್ ಮಾಡ್ಬೋದು. ಸೊ ನೀವು ಇಂಡಿಯಾದಲ್ಲಾಗಲಿ ಅಥವಾ ಫಾರಿನ್ ಕಂಟ್ರಿಗಳಲ್ಲಾಗಲಿ ನಿಮ್ಮ ಕ್ರೆಡಿಟ್ ಕಾರ್ಡನ್ನ ಯೂಸ್ ಮಾಡಿ ಲಾಂಜನ್ನು ಆ್ಯಕ್ಸೆಸ್ ಮಾಡ್ಬೋದು. ಸೊ ನಿಮಗೆ ತುಂಬ ರೀಸ್ನೇಬಲ್, ಅಂದರೆ ಒಂದು ರೂಪಾಯಿ ಎರಡು ರೂಪಾಯಲ್ಲಿ ನಿಮಗೆ ಫುಲ್ಲು ಫುಡ್ ಸಿಗುತ್ತೆ. ಕೆಲವೊಂದು ಸಲ ಫ್ರೀನೂ ಇರುತ್ತೆ ಕೆಲವು ಕ್ರೆಡಿಟ್ ಕಾರ್ಡ್ಗಳಲ್ಲಿ. ಸೊ ಈ ಆ್ಯಕ್ಸೆಸನ್ನು ಖಂಡಿತವಾಗ್ಲೂ ಉಪಯೋಗ ಮಾಡ್ಕೊಳ್ಳಿ. ಇವಾಗ ಇಂಡಿಯಾದಲ್ಲಂತೂ ಹೆಚ್ಚಿನವರು ಇವಾಗ ತುಂಬ ಎಜುಕೇಟೆಡ್ ಆಗಿಬಿಟ್ಟಿದ್ದಾರೆ. ಈ ಲಾಂಜ್ಗಳಿಗೆಲ್ಲ ಹೋದರೆ ಸಂತೆ ಥರ ಆಗಿರುತ್ತೆ, ಆ ರೀತಿ ಕ್ರೌಡ್ ಇರುತ್ತೆ. ಸೊ ನೀವು ಆದರೂ ಎಕ್ಸ್ಪೀ ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳಿ ಒಂದು ಸಲನಾದರೂ ನಿಮ್ಮ ಕ್ರೆಡಿಟ್ ಕಾರ್ಡ್ಗಳನ್ನು ಉಪಯೋಗಿಸ್ಕೊಂಡು. ಮುನ್ ನೆಕ್ಸ್ಟ್ ಪಾಯಿಂಟ್ ಏನಂದರೆ, ನೀವು ಏರ್ಪೋರ್ಟಿಂದ ನೀವು ನಾರ್ಮಲಿ ಟ್ಯಾಕ್ಸಿಗಳನ್ನ ತಗೊಳಕ್ಕೆ ಹೋಗಬೇಡಿ. ಏರ್ಪೋರ್ಟಿಂದ ನೀವು ಓಲಾನ, ಊಬರೋ ಅಥವಾ ಲೋಕಲಲ್ಲಿ ಯಾವುದು ಚೆನ್ನಾಗಿರೋ ಅಂಥ ಸರ್ವಿಸ್ಗಳಿದ್ದಾವೆ. ಇವಾಗ ಗ್ರ್ಯಾಬು ಹೊರಗಡೆ ದೇಶಗಳಲ್ಲಿ ಗ್ರ್ಯಾಬ್ ತುಂಬ ಫೇಮಸ್ ಆಗಿದೆ. ಇವಾಗ ಬ್ಯಾಂಕಾಕು, ಯು ಎಸ್ ಎ ಅಲ್ಲೆಲ್ಲ ಗ್ರ್ಯಾಬ್ ತುಂಬ ಫೇಮಸ್ಸು. ಸೊ ಆ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಅಲ್ಲಿಂದ ನೀವು ಬುಕ್ ಮಾಡ್ಬೋದು. ಕೆಲವೊಂದು ಆ್ಯಪ್ಗಳಲ್ಲಿ ಇವಾಗ ಪ್ರೀ ಪ್ರೀ ಬುಕ್ಕಿಂಗ್ ಇದೆ. ಇವಾಗ ಇಂಡಿಯಾದಲ್ಲಿ ಬ್ಲೂ ಸ್ಮಾರ್ಟ್ ಮೊಬಿಲಿಟಿ ಅಂತ ಇದೆ, ಇದು ಇಲೆಕ್ಟ್ರಿಕ್ ಕಾರ್ಗಳು. ಸೊ ನೀವು ಇಂಡಿಯಾದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಮೊದಲೇ ಬುಕ್ ಮಾಡಿಡ್ಬೋದು. ಸೊ ಇದು ಇದರಲ್ಲಿ ನೀವು ಮೊದಲೇ ದುಡ್ಡನ್ನ ಹಾಕಿಡಬೇಕು. ಆಮೇಲೆ ನೀವು ಅರ್ಧ ಗಂಟೆ ಒಂದು ಗ್ಯಾಪ್ ಇಟ್ಕೊಂಡು ಇವಾಗ ಫ್ಲೈಟು ರೀಚ್ ಆಗುತ್ತೆ ಅಂತ ಕನ್ಫರ್ಮ್ ಆದಮೇಲೆ ಈ ಟೈಮಲ್ಲಿ ನೀವು ಎರಡು ಗಂಟೆ ಮೂರು ಗಂಟೆ ಕೆಲವೊಂದು ಸಲ ಒಂದು ಗಂಟೆ ಒಂದು ದಿನ ಮೊದಲು ಕೂಡ ನೀವು ಬುಕ್ ಮಾಡಿ ಇಡ್ಬೋದು. ಅದರಲ್ಲಿ ಪೇಮೆಂಟು ಮೊದಲೇ ಆಗಿಬಿಡುತ್ತೆ. ಸೊ ಡ್ರೈವರ್ ಬಂದು ವೆಯ್ಟ್ ಮಾಡ್ತಾರೆ. ಸೊ ನೀವು ಈ ಇದನ್ನು ತಗೊಂಡು ಈ ರೀತಿಯ ಟ್ಯಾಕ್ಸಿ ಸರ್ವಿಸ್ಗಳನ್ನು ತಗೊಳ್ಳೋದು ಒಳ್ಳೆಯದು. ನೀವು ಏರ್ಪೋರ್ಟಲ್ಲಾಗಿ ಹೋಗಿ ಏರ್ಪೋರ್ಟಿಂದ ನೀವು ಟ್ಯಾಕ್ಸಿನ ಬುಕ್ ಮಾಡಿದ್ರೆ, ಅಂದರೆ ಅಲ್ಲಿ ಲೋಕಲ್ ಟ್ಯಾಕ್ಸಿ ಸರ್ವಿಸ್ ಅಂತ ಇರುತ್ತಲ್ಲ, airport taxi, air airport cabs ಅಂತ, ಅವರಿಂದ ನೀವು ಕ್ಯಾಬ್ಸನ್ನ ಬುಕ್ ಮಾಡಿದ್ರೆ ನಿಮಗೆ ಡಬಲು ತ್ರಿಬಲ್ ರೇಟ್ ಕೊಡಬೇಕಾಗತ್ತೆ. ಇವಾಗ ಈ ಊಬರಿಂದ ಲೆಟ್ಸ್ ನಾವು ಬೆಂಗಳೂರಿಂದ ಸಿಟಿಗೆ ಹೋಗಬೇಕು ಮುನ್ ಒಂದು ಒಂಬೈನೂರು ರೂಪಾಯಿ ಅಂತ ಆದರೆ ಅಲ್ಲಿಂದ ನಾರ್ಮಲ್ ಟ್ಯಾಕ್ಸಿಗಳಿಗೆ ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ, ಕೆಲವೊಂದು ಸಲ ಮೂರು ಸಾವಿರ ರೂಪಾಯಿ ಈ ರೀತಿ ಚಾರ್ಜಸ್ಗಳನ್ನ ಹೇಳ್ತಾರೆ. ಸೊ ನಾರ್ಮಲಿ ನಾವು ಹೊಸ ಜಾಗಕ್ಕೆ ಹೋಗಬೇಕಾದ್ರೆ ಮೊದಲೇ ಇದರ ಚಾರ್ಜಸ್ ಎಷ್ಟಿರುತ್ತೆ ಊಬರಲ್ಲಿ ಅಥವಾ ಓಲಾದಲ್ಲಿ ಎಲ್ಲ ನೋಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಸೊ ನೀವು ಏರ್ಪೋರ್ಟಲ್ಲಿ ಟ್ಯಾಕ್ಸಿಗಳನ್ನ ಬುಕ್ ಮಾಡೋಕ್ಕೆ ಹೋಗಬೇಡಿ.
ಇದರಿಂದ ನಿಮ್ಮ ಹಣ ಉಳಿಯುತ್ತೆ. ಹಾಗೆ ನೀವು ಬೇರೆ ಬೇರೆ ದೇಶದಿಂದ ಬರ್ತಾ ಇದ್ದೀರಾ ಅಂತಂದರೆ ಅಥವಾ ಬೇರೆ ಬೇರೆ ಸಿಟಿಗಳಿಂದ ಬರ್ತಾ ಇದ್ದೀರಾ ಅಂತಾದರೆ ಏರ್ಪೋರ್ಟಲ್ಲಿ ಸಾವನಿಯರ್ ಶಾಪ್ಸ್ ಇರುತ್ತೆ. ನಿಮ್ಮ ಮನೆಯವ್ರಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗಳಿಗೆ ಏನಾದರೂ ಒಂದು ಗಿಫ್ಟ್ ತೊಗೊಂಡು ಹೋಗೋಣ, ಅಥವಾ ನೀವು ತಾಜ್ ಮಹಲ್ ನೋಡೋಕೆ ಹೋಗಿದ್ದೀರಾ ಅಂತಂದರೆ ನೀವು ಅಲ್ಲಿಂದ ಏರ್ಪೋರ್ಟಿಂದ ತಾಜ್ ಮಹಲನ್ನು ತಗೊಂಡ್ರೆ ಅಲ್ಲಿಯ ಚಾರ್ಜಸ್ಸು ತುಂಬ ಜಾಸ್ತಿ ಇರುತ್ತೆ. ಅದನ್ನು ನೀವು ಹೊರಗಡೆ ಶಾಪ್ಸ್ಗಳಲ್ಲೋ ಅಥವಾ ಆನ್ಲೈನ್ ಶಾಪ್ಸಲ್ಲಿಂದ ಆರ್ಡ್ರ್ ಮಾಡಿದ್ರೆ ಅದಕ್ಕೆ ಅದು ನಿಮಗೆ ತುಂಬ ರೀಸ್ನೇಬಲ್ ಆಗಿ ಸಿಗುತ್ತೆ. ಏರ್ಪೋರ್ಟಲ್ಲಿ ನೀವು ಸಾವನೀರ್ ಶಾಪ್ನ ಎಂಟರ್ ಮಾಡಬೇಡಿ, ಅಲ್ಲಿಯ ಸಾವನೀರ್ನ ಚಾರ್ಜಸ್ಸು ತುಂಬ ಜಾಸ್ತಿ ಇರುತ್ತೆ. Next food. ನಾನು ತುಂಬ ಸಲ ಎಕ್ಸ್ಪ್ಲೈನ್ ಮಾಡಿ ನಾನೇನು ಮಾಡ್ತೀನಿ ಅಂದರೆ ಕೆಲವೊಂದು ಸಲ ಫ್ರೂಟ್ಸು ಅಥವಾ ಯಾವುದಾದ್ರೂ ಸ್ನ್ಯಾಕ್ಸ್ ಪ್ಯಾಕೆಟ್ಸು ಇದನ್ನ ಪ್ಯಾಕ್ ಮಾಡಿ ಇಟ್ಕೊತೀನಿ. ಕೆಲವೊಂದು ಸಲ ತಿಂಡಿ ತೊಗೊಂಡೋಗೋಕ್ಕಾಗಲ್ಲ ಅಂತಂದರೆ, ಇಲ್ಲಾಂದರೆ ಕೆಲವೊಂದು ಸಲ ಫುಡ್ಡು ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ನಾಲ್ಕು ಅವರ್ ಫ್ಲೈಟು, ಐದು ಅವರ್ ಫ್ಲೈಟು ಇಂಡಿಗೋದಲ್ಲೆಲ್ಲ ಹೋಗ್ತಾ ಇದ್ದೀವಿ ಅಂದರೆ ಫ್ರೀ ಫುಡ್ ಏನೂ ಸಿಗೋಲ್ಲ, ಅಥವಾ ನೀವು ಅಲ್ಲಿಂದ ಆರ್ಡ್ರ್ ಮಾಡಬೇಕಾಗತ್ತೆ. ಫ್ಲೈಟಲ್ಲೂ ಎಕ್ಸ್ಪೆನ್ಸಿವು, ಏರ್ಪೋರ್ಟಲ್ಲೂ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಇವಾಗ ಲಾಂಜ್ ಆಕ್ಸೆಸ್ಸು ಇಲ್ಲ ಅಂತಾದರೆ ನಮ್ಮದೇ ಫುಡ್ಡು ತರಬೇಕು, ಇಲ್ಲ ಅಲ್ಲಿ ಹೊರಗಡೆ ಇರುವಂಥ ಶಾಪ್ಸ್ಗಳಿಂದ ಆರ್ಡ್ರ್ ಮಾಡಿ ತಿನ್ನಬೇಕಾಗುತ್ತೆ. ಅಲ್ಲಿಯ ಚಾರ್ಜಸ್ಸು ಬರೀ ಒಂದು ಕಾಫಿ ಟೀಗೆ, ಇವಾಗ ಮೊನ್ನೆ ಒಂದು ನಾನು ಬೆಂಗಳೂರಲ್ಲಿ ಟ್ರೈ ಮಾಡಿದೆ, ಅವರು ಬರೀ ತಿಂಡಿ ತಗೊಂಡ್ರೆ ಅದ್ರ ಜೊತೆ ಕಾಂಪ್ಲಿಮೆಂಟ್ರಿ ಕಾಫಿ ಟೀ ಅಥವಾ ಲಸ್ಸಿ ಕೊಡ್ತಾರೆ ಅಂತ ಹೇಳಿದ್ರು. ಬರೀ ಕಾಫಿ ಟೀನೂ ಕೊಡ್ತಾಯಿಲ್ಲ. ಸೊ ಈ ರೀತಿಯ ಬೇರೆ ಬೇರೆ ರೀತಿಯ ಪ್ಲ್ಯಾನ್ಗಳು ಮಾಡಿ ತುಂಬ ಹಣ ವಸೂಲಿ ಆಗಿಬಿಡುತ್ತೆ. ಸೊ ನಿಮ್ಮ ಹಣ ಉಳಿತಾಯ ಮಾಡೋದಕ್ಕೆ ನಿಮ್ಮ ತಿಂಡಿ ತಿನಿಸುಗಳನ್ನ ನೀವು ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೊಳ್ಳಿ. ತುಂಬ ಆಯ್ಲಿ ಆಗಿರೋಂಥ ಫುಡ್ನ ಪ್ಯಾಕ್ ಮಾಡ್ಕೊಂಬಿಡಿ, ಯಾವುದೇ ಲಿಕ್ವಿಡ್ ತುಂಬ ಲಿಕ್ವಿಡ್ ಇರುವಂಥದ್ದು ಪ್ಯಾಕ್ ಮಾಡ್ಕೊಂಬಿಡಿ. ಸೊ ನಿಮಗೆ ಸುಲಭ ಆಗಿರೋದು ಮತ್ತು ಅದ್ರ ಜೊತೆ ಟಿಶ್ಯೂನೋ ವೆಟ್ ವೈಪ್ಸ್ ಏನಾದರೂ ಇಟ್ಕೊಂಡ್ರೆ ನೀವು ಏರ್ಪೋ ಫ್ಲೈಟಲ್ಲಿ ಆರಾಮಾಗಿ ಊಟ ಮಾಡ್ಬೋದು ಅಥವಾ ತಿಂಡಿ ತಿನ್ಕೊಬೋದು. ಈ ರೀತಿ ನೀವು ಫುಡ್ನ ಪ್ಯಾಕ್ ಮಾಡಿಕೊಂಡ್ರೆ ನಿಮ್ಮ ಹಣ ಉಳಿಯುತ್ತೆ. Next water bottle. ಇವಾಗ ವಾಟರ್ ಬಾಟ್ಲು ನೀವು ದೊಡ್ಡ ಬಾಟ್ಲು ಇಟ್ಕೊಬೋದು, ಸಣ್ಣ ಬಾಟ್ಲು ಇಟ್ಕೊಬೋದು. ಆದರೆ ಅದರಲ್ಲಿ ನೀರಿದ್ದರೆ ಸೆಕ್ಯೂರಿಟಿಯಲ್ಲಿ ಅದನ್ನು ಚೆಲ್ತಾರೆ. ಸೊ ಆಮೇಲೆ ನೀವು ಸೆಕ್ಯೂರಿಟಿ ಆದಮೇಲೆ ಏರ್ಪೋರ್ಟಲ್ಲಿ ಎಲ್ಲ ಕಡೆ ನೀವು ವಾಟರ್ನ ಫಿಲ್ ಮಾಡ್ಕೊಬೋದು. ಏರ್ಪೋರ್ಟಲ್ಲಿ ನಮಗೆ ವಾಟರ್ ಬಾಟಲ್ಸು ಹಂಡ್ರೆಡಿಂದ three hundred rupees, four hundred rupees ಈ ರೀತಿ ರೇಂಜಲ್ಲಿ ನಮಗೆ ವಾಟರ್ ಬಾಟಲ್ ಸಿಗುತ್ತೆ. ಸೊ ಆವಾಗ ನಮಗೆ ಒಂದು ಲೀಟ್ರ್ ಬಾ ವಾಟರ್ ಬಾಟಲ್ಗೆ ನಾನ್ನೂರು ರೂಪಾಯಿ ಕೊಟ್ಟಾಗ ತುಂಬಾ ಹಿಂಸೆ ಅನಿಸುತ್ತೆ. ಆ ರೀತಿಯ ಎಕ್ಸ್ಪೆಂಡಿಚರ್ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಸೊ ನೀವು ವಾಟರ್ ಬಾಟಲ್ನ ಇಟ್ಕೊಳ್ಳಿ, ಖಾಲಿ ಬಾಟಲ್ನ ಇಟ್ಕೊಂಡ್ರೆ ಏರ್ಪೋರ್ಟಲ್ಲಿ ನೀವು ಬಾಟ್ ನೀರು ನೀರನ್ನು ಫಿಲ್ ಮಾಡ್ಕೊಬೋದು. ಸೊ ಇದನ್ನು ಕೂಡ ನೀವು ಫಾಲೋ ಮಾಡಿ ನಿಮ್ಮ ಹಣವನ್ನು ಉಳಿಸ್ಕೊಳ್ಳಿ. ಹಾಗೆ ನೀವು ಡೊಮೆಸ್ಟಿಕ್ ಫ್ಲೈಟನ್ನು ತಗೊತಾ ಇದ್ದೀರಂತಾದರೆ ನೀವು ಇನ್ನೂ ಡಿಜಿಯಾತ್ರ ಡೌನ್ಲೋಡ್ ಮಾಡಿಲ್ಲ ಅಂದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ಆದರೆ ನಿಮ್ಮ ಟೈಮ್ ಉಳಿಸೋದಕ್ಕೆ ನಾನು ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ಡಿಜಿಯಾತ್ರ ಡೌನ್ಲೋಡ್ ಮಾಡಿ ನಿಮ್ಮ ಬೋರ್ಡಿಂಗ್ ಪಾಸನ್ನು ಇಪ್ಪತ್ನಾಲ್ಕು ಗಂಟೆ ಮೊದಲು ಬೋರ್ಡಿಂಗ್ ಪಾಸ್ ಸಿಗುತ್ತೆ. ಯಾವಾಗ? ವೆಬ್ ಚೆಕ್ ಇನ್ ಆದಮೇಲೆ ಆ ಬೋರ್ಡಿಂಗ್ ಪಾಸನ್ನು ನೀವು ಡಿಜಿಯಾತ್ರದಲ್ಲಿ ಅಪ್ಲೋಡ್ ಮಾಡಬೇಕು. ಸದ್ಯದಲ್ಲೇ ಯಾರೋ ಒಬ್ಬರು ಕೇಳಿದರು ಯಾವ ರೀತಿ ಬ ಡಿಜಿಯಾತ್ರ ಯೂಸ್ ಮಾಡೋದಂತ, ಅದರ ಡಿಟೇಲ್ ಆಗಿರೋ ವ್ಲಾಗನ್ನು ಮಾಡಿದ್ದೀನಿ, ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಆ ಬೋರ್ಡಿಂಗ್ ಪಾಸ್ನ ಡಿ ಡಿಜಿಯಾತ್ರದಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಎಲ್ಲೂ ಆಧಾರ್ ಕಾರ್ಡ್ ತೋರಿಸೋ ಅವಶ್ಯಕತೆ ಬರಲ್ಲ, ಎಲ್ಲೂ ನಿಮಗೆ ಬೇರೆ ಯಾವುದೇ ರೀತಿಯ I D ಪ್ರೂಫ್ನ ತೋರಿಸೋ ಅವಶ್ಯಕತೆ ಬರಲ್ಲ. ಇದೇ ನಿಮ್ಮ ಬೋರ್ಡಿಂಗ್ ಪಾಸು, ಎಂಟ್ರಿ ಪಾಸು ಎಲ್ಲ ಆಗುತ್ತೆ. ಸಪ್ರೇಟಾಗಿರೋ ಎಂಟ್ರಿ ಸಿಗುತ್ತೆ, ಟೈಮ್ ಉಳಿಯುತ್ತೆ, ಮತ್ತು ನೀವು ಆರಾಮಾಗಿ ಫ್ಲೈಟಲ್ಲಿ ಹೋಗಿ ಬರ್ಬೋದು. ಸೊ ಡಿಜಿ ಯಾತ್ರವನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ನೀವು ಇಂಟರ್ನ್ಯಾಷನಲ್ಗೆ ಡಿ ಡಿಜಿ ಯಾತ್ರ ವರ್ಕ್ ಆಗಲ್ಲ, ಸೊ ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಬರೀ ನ್ಯಾಷನಲ್ಲು ಡೊಮೆಸ್ಟಿಕ್ ಫ್ಲೈಟ್ಗೆ ಮಾತ್ರ ಡಿಜಿ ಯಾತ್ರ ವರ್ಕ್ ಆಗುತ್ತೆ. ಸೊ ಹಾಗೆ ನೀವು ನನ್ನ ಟ್ರಾವೆಲ್ ವ್ಲಾಗ್ಸನ್ನು ನೋಡಿಲ್ಲ ಅಂದರೆ ಟ್ರಾವೆಲ್ ವ್ಲಾಗ್ಸನ್ನು ಚೆಕ್ ಮಾಡ್ಕೊಳ್ಳಿ. ಇವಾಗಷ್ಟೇ ನಾನು ಶಿರ್ಡಿ ವಿಸಿಟ್ ಮಾಡಿದ್ದು ವ್ಲಾಗನ್ನು ಮಾಡಿದ್ದೀನಿ, ಸೊ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಹಿಂದಿನ ವೀಡಿಯೋದಲ್ಲಿ ನಾನು ಬಿಜಾಪುರದ ಒಂದು ಅದ್ಭುತವಾಗಿರುವಂಥ ರೆಸಾರ್ಟನ್ನು ಕವರ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ನಿಮ್ಮ ಒಂದು ಸಣ್ಣ ಸಹಾಯ ಮತ್ತು ಪ್ರೋತ್ಸಾಹ ಸಿಕ್ಕಿದ್ರೆ ಇನ್ನೂ ಇನ್ನೂ ಒಳ್ಳೆಯ ಕಂಟೆಂಟ್ಗಳು ಪ್ರತಿ ಸಲ ನಿಮಗೆ ತರ್ತಾ ಇರ್ತೀನಿ. ಸೊ ಈ ರೀತಿ ಪ್ರೋತ್ಸಾಹ ಕೊಡ್ತಾಯಿರಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.